ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನಿವತ್ತು ಅರ್ಲಿ ಮಾರ್ನಿಂಗಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ನನ್ನ ಮಗಳಿಗೆ suprise ವಿಸಿಟ್ ಆಗಿರುತ್ತೆ. ಈಗ ಟೈಮ್ ಬಂದು ಆಲ್ರೆಡಿ 5:30 ಅಂದ್ಕೊತೀನಿ. 5:30 ಆಗಿತ್ತು. ಸೊ ನಾವು ಅಲ್ಲೆಲ್ಲ ಟಿಫನ್ ಮಾಡಿಕೊಂಡು ನಾವು ಆನ್ the way ಈಗ ನಾವು ಹೊರಟಿದ್ದು ಕೊಯಂಬತ್ತೂರಿಗೆ. ಆಲ್ ಆಫ್ ಎ ಸಡನ್ ನಿನ್ನೆ ನೈಟ್ ಪ್ಲ್ಯಾನ್ ಆಗಿದ್ದು ನಾವು ಕೊಯಂಬತ್ತೂರಿಗೆ ಬಂದಿದ್ದೀವಿ. ಈಗ ನಾವು ಇಲ್ಲಿಗೆ ಬಂದಿರೋದು ನನ್ನ ಮಗಳಿಗೆ ಗೊತ್ತಿಲ್ಲ. Because ಇವ್ರ ಕೆಲಸ ಇರೋದ್ರಿಂದ ಕೆಲಸ ಮುಗಿಸ್ಕೊಂಡು ಆನ್ the way ಅವಳನ್ನ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಅವಳ ಹಾಸ್ಟೆಲ್ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ನಿಮಗೆ ಇಲ್ಲೂ ವ್ಯೂ ತೋರಿಸ್ತೀನಿ. ಆ್ಯಕ್ಚುಲಿ ನಾವು ಹೋಗೋ ದಿವಸ ಸ್ವಲ್ಪ ಮಳೆ ಬಿಡುವು ಕೊಟ್ಟಿತ್ತು, ಮಳೆ ಇರಲಿಲ್ಲ. ಬಟ್ ಕ್ಲೈಮೇಟ್ ಮಾತ್ರ ತುಂಬ ತಣ್ಣಗಿತ್ತು. ಒಂಥರ ಸ್ವಲ್ಪ ಚಳಿ ಚಳಿ ಅಂತ ಅನ್ಸುತ್ತಲ್ಲ, ಆ ಥರ ವಾತಾವರಣ ಆಯಿತು. ಪುಣ್ಯಕ್ಕೆ ಮಳೆ ನಿಂತಿತ್ತು ನಾವು ಹೋಗೋ ದಿವಸ. ನಾವು ಹೋಗ್ತಾ ಇರೋದು ನನ್ನ ಮಗಳಿಗೆ ಆ್ಯಕ್ಚುಲಿ ಗೊತ್ತಿಲ್ಲ. This is surprise visit. ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡಬೇಕು. ಬೆಳಿಗ್ಗೆ ಕಾಲ್ ಮಾಡಿದಾಗೂ ನಾವು ಯಾವುದೋ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದೀವಿ. ಅವಳಿಗೆ ಯಾವುದೇ ಥರದ ಹಿಂಟ್ ಏನೂ ಗೊತ್ತಿಲ್ಲ. ನಾವಿಲ್ಲಿ ಬರ್ತೀವಿ ಅನ್ನೋ ಐಡಿಯಾ ಕೂಡ ಇಲ್ಲ. ಏನೋ ನಾವು ಮೈಸೂರು ಕಡೆ ಯಾವುದೋ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ, ಮಂಡ್ಯ ಮೈಸೂರು ಕಡೆ ಅಂತ ನಾವು ಹೇಳಿದ್ದಿದ್ದು. ಇಲ್ಲಿಗೆ ಬಂದಿದ್ದೀವಿ. ಅವಳ ರಿಯಾಕ್ಷನ್ ಹೇಗಿರುತ್ತೆ ಏನು ಅಂತ ಅಂದ್ಬಿಟ್ಟು ನಾವು ಆ್ಯಕ್ಚುಲಿ ನಾನು ನನ್ನ ಮಗಳು ಎಲ್ಲ ಇವರೆಲ್ಲ ಪ್ಲ್ಯಾನ್ ಮಾಡಿರೋದು. ಅಂದರೆ ಇಲ್ಲಿ ನಮ್ಮ ಪರಿಚಯದವ್ರು ಒಬ್ರು ಇದ್ದಾರೆ. ಸೊ ಅವ್ರ ಹತ್ರ ನಾವು ಒಂದು ಕೊರಿಯರ್ ಕಳಿಸಿದ್ದೀವಿ. ಸೊ ಅವ್ರು ಬರ್ತಾ ಇದ್ದಾರೆ ನಿನಗೆ ಕೊಡೋದಕ್ಕೆ, ಕಲೆಕ್ಟ್ ಮಾಡ್ಕೋ, ಅವ್ರ ಹತ್ರ ಕಲೆಕ್ಟ್ ಮಾಡ್ಕೋ ಅಂತ ಫಸ್ಟು ಅವಳನ್ನ ಕಾಲ್ ಮಾಡಿ ಕರಿತೀವಿ. ಅವಳು ಬಂದ ಮೇಲೆ ಅವಳ ರಿಯಾಕ್ಷನ್ ಹೇಗಿರುತ್ತೆ, ಅವಳು ಸರ್ಪ್ರೈಸ್ ಆಗಿ ನೋಡಿದಾಗ ಅವಳು ರಿಯಾಕ್ಟ್ ಹೇಗೆ ಮಾಡ್ತಾಳೆ ಅಂತ ನಾನು ನಿಮಗೆ ತೋರಿಸ್ತೀನಿ. ವೆಯ್ಟ್, ಇನ್ನೇನು ಬಂದ್ವಿ ಅವಳ ಹಾಸ್ಟೆಲ್ ಹತ್ರ. ಕಾಲ್ ಮಾಡ್ತೀನಿ ನಾನೀಗ ಅವಳಿಗೆ. ಖುಷಿ, ನೀನು ಮೊಬೈಲ್ ಕೊಡು. ಇಲ್ಲ ಇರು, ಅಪ್ಪ ಮೊಬೈಲಿಂದಾನೇ ಮಾಡ್ತೀನಿ.
ನನ್ನ ಮೊಬೈಲ್ ಕೊಡ್ಲಾ?
ಹಾಂ,
ತಗೊಳ್ಳಿ.
ಹಾಲಿಡೇಸ್ ಇರೋದ್ರಿಂದ ಆಲ್ರೆಡಿ ಎಲ್ಲ ಬಂದಿದ್ದಾರೆ ಎಲ್ಲ ಬಿಡೋದಕ್ಕೆ.
15 ಇದೆ.
ಆ್ಯಕ್ಚುಲಿ ಎಲ್ಲ ಪೇರೆಂಟ್ಸು ಬಿಡೋಕ್ಕೆ ಬರ್ತಾ ಇದ್ದಾರೆ. ಹಾಲಿಡೇಸ್ಗೆ ಹೋಗಿದ್ದಿದ್ದು ಎಲ್ಲ ಮಕ್ಕಳು. ಇವಳು ಪಾಪ ಬಂದಿರಲಿಲ್ಲ ಹಾಲಿಡೇಸ್ಗೆ. ಸೊ 3 ಡೇಸ್ ಹಾಲಿಡೇಸ್ ಇತ್ತು. ಫ್ರೈಡೇಯಿಂದ ರಜಾ ಇತ್ತು. ಓಣಂ, then Saturday classes ಇರಲಿಲ್ಲ, ಮತ್ತು ಸಂಡೇ. ಸೊ ನಮಗೆ ಐಡಿಯಾ ಇರಲಿಲ್ಲ ಅದು. ಸೊ 3 ಡೇಸ್ ಅಂದರೆ ಮತ್ತೆ ಬ್ಯಾಂಗ್ಳೂರಿಗೆ ಬಂದು ಬರೋದಕ್ಕೆ ಒಂದು ದಿವಸ ಬೇಕು. ಮತ್ತು ಇನ್ನು 2 ಡೇಸ್ ಅಷ್ಟೇ. ಅಂದರೆ ಫ್ರೈಡೇ ಬಂದ್ರೂ ಮತ್ತು ಸ್ಯಾಟರ್ಡೇ ಒಂದು ದಿವಸ ಇರಬೇಕು, ಮತ್ತು ಸಂಡೇ ರಿಟರ್ನ್ ಕರ್ಕೊಂಬರ್ಬೇಕು. ಸೊ ಅದಕ್ಕಾಗಿ ನಾವು ಬಂದಿರಲಿಲ್ಲ. ಒಟ್ಟಿಗೆ ದಸರಾ ರಜೆಗೆ ಬರೋಣ ಅಂತ. ಬನ್ನಿ, ಈಗ ಕಾಲ್ ಮಾಡ್ತೀನಿ ಅವಳಿಗೆ. ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ ನಾವು ನೋಡೋಣ ಬನ್ನಿ.
ಅಲ್ಲಿ ಕಾಣಿಸ್ತಾ ಇರೋ ಕಾರೆಲ್ಲ ಆಲ್ರೆಡಿ ಬಂದು ಪೇರೆಂಟ್ಸು ಮಕ್ಕಳನ್ನ ಬಿಡ್ತಾ ಇರೋರು ಅವರೆಲ್ಲರೂ.
ಹಲೋ.
ಏನು ಮಾಡ್ತಾ ಇದೀಯಮ್ಮ?
ಏನು ಮಾಡ್ತಾ ಇಲ್ಲ, ತಲೆ ಕೆಳಗೆ ಹಾಕೊಂಡ್ ಕೂತಿದೀನಿ.
ತಲೆ ಕೆಳಗೆ ಹಾಕೊಂಡು ಕೂತಿದ್ಯಾ? ಯಾಕೆ?
ಸುಮ್ನೆ.
ಸುಮ್ಮನೆ?
ಹಾ.
ಹಾಂ, ಓಕೆ. ಇದು ಏನು, ಇವರು ತೇಜ ಲಾಡ್ಜ್ ಆಂಟಿ ಫೋನ್ ಮಾಡಿದ್ರಾ?
ಇಲ್ಲ, ಮಾಡಿಲ್ಲ ಯಾರು.
ಹೌದಾ? ನಂಬರ್ ಕೊಟ್ಟಿದ್ದೆ. ಅವರು ಇವಾಗ ಹಾಸ್ಟ್ಲ್ ಹತ್ರ ಬರ್ತಾರಂತೆ.
ಇವಾಗ್ಲಾ?
ಹಾಂ.
ಹಾ.
ಏಕೆ?
ಎಲ್ಲ ಏನಾಯ್ತು?
ಅಲ್ಲಲ್ಲ, ಅವ್ರಿಗೆ ಕೊರಿಯರ್ ಮಾಡಿದ್ವಿ ನಾವು.
ಹಾ.
ಅವ್ರ ಅಡ್ರೆಸ್ಗೆ, ಅವ್ರ ಅಡ್ರೆಸ್ ಕೊಟ್ಟಿದ್ರು, ಕೊರಿಯರ್ ಮಾಡಿದ್ವಿ.
ಹಾ.
ಸೊ ಅದಕ್ಕೆ ಅವ್ರಿಗೆ ಪಾರ್ಸೆಲ್ ಬಂದಿದೆ ಅಂತ ಬೆಳಗ್ಗೆ ಹೇಳಿದ್ರು.
ಹಾ.
ಬೆಳಗ್ಗೆ ಅಂದರೆ ಒಂದು ಮಧ್ಯಾಹ್ನ ಹಂಗೆ ಹೇಳಿದ್ರು ಅವರು. ಸರಿ, ಅದಕ್ಕೆ ನಿನಗೆ ಈಗ ತಲುಪ್ಸೋಕ್ಕೆ ಹೇಳಿದಾರಪ್ಪ. ಪಾಪ ಆ ಯಮ್ಮ ಇಲ್ಲ, ನಾನೇ ಹೋಗಿ ಕೊಡ್ತೀನಿ, ಪರವಾಗಿಲ್ಲ, ನಾನು ಕಾಲ್ ಮಾಡ್ತೀನಿ ಅಂತ ಹೇಳಿದ್ರು.
ಹಾ. ಹಾ.
ಅದಕ್ಕೆ ಕಾಲ್ ಮಾಡಿದ್ರಾ ಅಂತ ಕೇಳಿದೆ.
ಪಾರ್ಸಲ್.
ಹಾಂ ಹಾಂ
ಏನ್ ಪಾರ್ಸಲ್?
ಏನೇನೋ ಕಳಿಸಿದ್ರು ಅಪ್ಪ.
ಏನೇನು?
ತಿಂಡಿಗಳು ಏನೇನೋ ಕಳಿಸಿದ್ರಮ್ಮ.
ಹಾ.
ಹಾಂ, ಅದಕ್ಕೇನೆ ಅವರು ನಾನು ಕೊಡ್ತೀನಿ ಅಂತ ಹೇಳಿದರು. ಕಲೆಕ್ಟ್ ಮಾಡ್ಕೋತೀಯಾ? ಅಲ್ಲಿ ಬರ್ತಾರಂತವರು.
ಹಾ, ಮಾಡ್ತೀನಿ.
ಹ್ಞೂ, ಹೋಗು.
ಹಾ, ಈಗ.
ಅವಳಿಗೋಸ್ಕರ KFC, junior ಕುಪ್ಪಣ್ಣಯಿಂದ ಬಿರಿಯಾನಿ, ಲಾಲಿಪಪ್ಪು, ಇದು ಮನೆಯಿಂದ ಸುಸ್ಲು ಎಲ್ಲ ತೊಗೊಂಡಿದ್ದೀವಿ, ತಿಂಡಿ ಎಲ್ಲ. ಬನ್ನಿ, ಅವಳ ರಿಯಾಕ್ಷನ್ ಹೇಗಿದೆ ಅಂತ ನೋಡೋಣ. ಆ್ಯಕ್ಚುಲಿ ಹಾಸ್ಟೆಲ್ ಒಳಗಡೆ ಹೋದ್ಮೇಲೆ ಪೇರೆಂಟ್ಸ್ ಲಾಂಗೇಜಲ್ಲಿ ವೆಯ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬೇಡ, ಅಲ್ಲಿ ಬರ್ತಾ ಆನ್ the ವೇನೇ ಅವಳಿಗೆ ಕಾಣಿಸುತ್ತೆ. Because ದೊಡ್ಡ ದೊಡ್ಡ ವಿಂಡೋಸ್ ಇರೋದ್ರಿಂದ ಆನ್ the way ಅವ್ರು ಆ ಕಡೆಯಿಂದ ಬರ್ತಿದ್ದಂಗೆ ಕಾಣಿಸ್ಬಿಡುತ್ತೆ. ಸೊ ಅದಕ್ಕಾಗಿ ಎದುರುಗಡೆ ಇಲ್ಲಿ ಸ್ವಲ್ಪ ಲಾನ್ ಥರ, ಅಂದರೆ ಪಾರ್ಕ್ ಇದ್ರ ಥರ ಇತ್ತು. ಸೊ ಅಲ್ಲಿ ವೆಯ್ಟ್ ಮಾಡ್ತಾಯಿರಿ. ನಾನು ಮರದ ಹಿಂದ್ಗಡೆ ಸ್ವಲ್ಪ ನಾನು ಇಲ್ಲಿ ಮರದ ಹಿಂದ್ಗಡೆ ವೆಯ್ಟ್ ಮಾಡ್ತಾಯಿದ್ದೆ. ನಾನು ವೀಡಿಯೋ ಮಾಡ್ತಾ ಇರೋದು ಅವಳು ಕಾಣಿಸ್ತಾ ಇರಲಿಲ್ಲ. ಇವರಪ್ಪ ಬಂದು ಮತ್ತು ನನ್ನ ಎರಡನೇ ಮಗಳು ಬಂದು ಈ ಕಡೆ ವೆಯ್ಟ್ ಮಾಡ್ತಾಯಿದ್ರು. ನೋಡಿ, ಆಲ್ರೆಡಿ ಬರ್ತಾ ಇದ್ದಾಳೆ. ಬಂದಾಗ ಸರಿ, ನಾವು ಆಮೇಲೆ ಸರ್ಪ್ರೈಸಾಗಿ ಹೋಗೋಣ ಅಂತ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ಅವಳು ನನಗೆ ಕಾಲ್ ಮಾಡ್ತಾ ಇದ್ದಾಳೆ, ನಾನು ಕಾಲ್ ರಿಸೀವ್ ಮಾಡ್ತಾಯಿಲ್ಲ, ವೀಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ನಾನು ಕಾಲ್ ರಿಸೀವ್ ಮಾಡ್ತಾಯಿಲ್ಲ, ಫೋನ್ ಸೈಲೆಂಟ್ಗೆ ಹಾಕ್ಕೊಂಡಿದ್ದೀನಿ ನಾನು. ರೀ, ಹೋಗ್ರಿ ಹೋಗ್ರಿ.
ಯಾಕೆ ಯುಕ್ತ?
ಅಳ್ಬೇಡ ಅಳ್ಬೇಡ. ಖುಷಿ ಆಗೋಯ್ತಾ?
ಯುಕ್ತ, ಯಾಕೆ ಅಳ್ತಾ ಇದೀಯಾ?
ಯಾವಾಗ ಬಂದ್ರಿ?
ಇಲ್ಲಿಗೆ ಬಂದ್ವಿ ನಾವು, ಬೆಳಗ್ಗೆ ಬಿಟ್ವಿ.
ನಿಂಗೋಸ್ಕರನೇ ಬಂದಿದ್ದು.
ಹ್ಞೂ.
ಅಳ್ಬೇಡ.
ಹ್ಞೂ.
ನಿಂಗೆ ತಿನ್ನಕ್ಕೆ ಏನಾನ ತಂದಿರ್ಬಾ ತಿನ್ನು.
ಬನ್ನಿ ಬನ್ನಿ, ಕಮ್ ಕಮ್ ಕಮ್.
ಅವಳು ಫುಲ್ಲು ಸರ್ಪ್ರೈಸ್ ಆಗಿ ತುಂಬಾ ಅತ್ತುಬಿಟ್ಲು ಅವತ್ತಂತೂ ಮಾತ್ರ. ನಾವು ಅವಳ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ, ಎಷ್ಟೊತ್ತಿದ್ರೂ ಸಾಕಾಗ್ತಾ ಇರಲಿಲ್ಲ. ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ನಾವು ಹೊರಡೋದಕ್ಕೆ ಲೇಟ್ ಆಗುತ್ತೆ ಅಂತ ನಾವು ತೊಗೊಂಡಿರೋ ತಿಂಡಿಗಳೆಲ್ಲ ಅವಳಿಗೆ ಕೊಟ್ಟು, ಅವಳು ಅವಳ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಸೊ ಅವ್ರ ಹತ್ರ ಎಲ್ಲ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅವ್ರಿಗೆಲ್ಲ ಕೊಟ್ಟು ಮತ್ತೆ ನಾವು ಅಲ್ಲಿಂದ ಹೊರಡೋಷ್ಟೊತ್ತಿಗೆ ನಮಗೆ 6, 6:30ನೇ ಆಗೋಗಿತ್ತು. ಎಷ್ಟೊತ್ತಿದ್ರೂ ಪಾಪ ಅವಳು ಲೇಟ್ ಆಗುತ್ತೆ ಅಂತ ಇದ್ಲು. ಬಟ್ ನಮಗೆ ಎಷ್ಟೊತ್ತಿದ್ರೂ ಇರೋಣ ಇರೋಣ, ಪಾಪ ಮಗು ಹತ್ರ ಮಾತಾಡ್ಕೊಂಡು ಇರೋಣ ಸ್ವಲ್ಪ ಹೊತ್ತು ಅಂತ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ನಾವು ಹೊರಟು ಬಂದಿದ್ದೆ 6:30 ಆಗಿತ್ತು ಅಂದ್ಕೊತೀನಿ, 6:30 7 ಆಗಿತ್ತು. ಅಲ್ಲಿಂದ ಹೊರಟು ಬರ್ತಾ ಆನ್ the way ಇದು ಸೇಲಂ ರೂಟಲ್ಲಿ ಬರುತ್ತೆ ನಮಗೆ. ಸೇಲಂ ರೂಟ್ ಹೈವೇಲೆ, ಅಂದರೆ KMCH ಹಾಸ್ಪಿಟಲೆಲ್ಲ ಬಿಟ್ಟು ಆದಮೇಲೆ ನಮಗೆ ಇದು ಬರೋದು ಜೂನಿಯರ್ ಕುಪ್ಪಣ್ಣ ಅಂತ ಅಂದ್ಬಿಟ್ಟು. ನೈಟ್ ಊಟಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಮತ್ತು ಮುಂದೆ ಹೋಗ್ತಾ ಹೋಗ್ತಾ ಅಂಥ ಚೆನ್ನಾಗಿರೋ ಅಂಥದ್ದೇನೂ ಇಲ್ಲ. A to B ಸಿಗುತ್ತೆ, ಅನ್ನಪೂರ್ಣ ಸಿಗುತ್ತೆ. A to ಬಿಯಲ್ಲಿ ಏನು ಅಷ್ಟೇನು ಇಷ್ಟ ಆಗೋದಿಲ್ಲ. ತೊಗೊಂಡ್ರೆ ಪೊಂಗಲ್ಲು ಅಥವಾ ಇಡ್ಲಿ ಏನಾದ್ರು ತೊಗೊತಾರೆ. ಸೊ ಅದು ಅವತ್ತು ನಾನ್ ವೆಜ್ ತಿನ್ಬೋದಾಗಿರೋದ್ರಿಂದ, ಸಂಡೇ ಆಗಿರೋದ್ರಿಂದ ಸೊ ಇಲ್ಲೇ ತೊಗೊಳೋಣ. Because ಮಧ್ಯಾಹ್ನ ಟೇಸ್ಟ್ ನೋಡಿದ್ವಿ, ಟೇಸ್ಟ್ ನೋಡಿ ಅವಳಿಗೆ ತೊಗೊಂಡೋಗಿದ್ದಿದ್ದು ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಲಾಲಿಪಾಪು ಎಲ್ಲನೂ ಚೆನ್ನಾಗಿದೆ ಟೇಸ್ಟು ಅಂತಂದಮೇಲೆ ತೊಗೊಂಡು ಹೋಗಿದ್ವಿ ಅವಳಿಗೆ. ಸೊ ಮತ್ತೆ ನೈಟು ಇಲ್ಲೇ ಊಟ ಮಾಡೋಣ ಅಂತಂದ್ಬಿಟ್ಟು ಇಲ್ಲಿಗೆ, ಇದು ಸೇಲಂ ರೂಟು. ನಾವು ತೊಗೊಂಡೋಗಿದ್ದು ಕೊಯಂಬತ್ತೂರಲ್ಲಿ, ಅಲ್ಲೂ ಒಂದಿದೆ ಜೂನಿಯರ್ ಕುಪ್ಪಣ್ಣ, ಅಲ್ಲೂ ಇದೆ. ಇದು ಬಂದು ಸೇಲಂ ರೂಟಲ್ಲಿ ಬರುತ್ತೆ. ಇಲ್ಲೂ ಅಷ್ಟೇ ನಾವು ತೊಗೊಂಡಿದ್ದು ಇಡ್ಲಿ, ಚಿಕನ್ ಬಿರಿಯಾನಿ, ಲಾಲಿಪಾಪು. ಇಡ್ಲಿನೂ ಅಷ್ಟೇ ಬಿಸಿ ಬಿಸಿ ತುಂಬ ಚೆನ್ನಾಗಿತ್ತು. ಇಡ್ಲಿ ಮತ್ತು ಕರಿ ಗ್ರೇವಿ ಚಿಕನ್, ಸಾರಿ ಚಿಕನ್ ಗ್ರೇವಿ ಕೊಟ್ಟಿದ್ದರು, ಅದು ಚೆನ್ನಾಗಿತ್ತು. ಈವನ್ ಚಿಕನ್ ಬಿರಿಯಾನಿ, ಲಾಲಿಪಾಪು ಚೆನ್ನಾಗಿತ್ತು. ಮತ್ತು ಚಿಕನ್ ಚೆಟ್ಟಿನಾಡ್ ಅಂತ ಅಂದ್ಬಿಟ್ಟು ತೊಗೊಂಡಿದ್ವಿ, ಇದು ಚೆನ್ನಾಗಿತ್ತು. ಬಟ್ ಮಾತ್ರ ತುಂಬ ಸ್ಪೈಸಿ ಇದು.
ಸಖತ್ ಖಾರ, ಹೆವಿ ಒಂಥರ ಖಾರ ಅನಿಸ್ಬಿಡ್ತು, ಅಷ್ಟು ತಿನ್ನೋಕ್ಕಾಗ್ತಿರ್ಲಿಲ್ಲ. ರೋಟಿ ಅಥವಾ ಚಪಾತಿಗೆ ಏನಾದ್ರು ತಿನ್ಬೋದಾಗಿತ್ತು. ಸರಿ, ಆಮೇಲೆ ನಾವೇನು ಮಾಡಿದ್ವಿ, ಸರಿ ದೋಸೆ ತೊಗೊಂಡು ಅದಕ್ಕೆ ತೊಗೊಂಡ್ವಿ ನಾವು. ಅವತ್ತಂತೂ ಒಂದು ಕಡೆ ಖುಷಿನೂ ಆಯಿತು ಅವಳನ್ನ ನೋಡಿದ್ದು, ಇನ್ನೊಂದು ಕಡೆ ತುಂಬ ಬೇಜಾರು ಆಯಿತು. Because ತುಂಬಾ ಅತ್ತುಬಿಟ್ಲು, ಅದಕ್ಕಾಗಿ ಸಖತ್ ಬೇಜಾರಾಗೋಯ್ತು ಅವತ್ತಂತೂ ಮಾತ್ರ. ಓಕೆ ಫ್ರೆಂಡ್ಸ್, ನನ್ನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. Okay, thanks for watching. Take care, stay tuned for the next videos. Bye bye.